Agni, forever on fire.
Kantara ಸಿನಿಮಾದಲ್ಲಿ ನೀವು ಒಂದು ದೃಶ್ಯವನ್ನ ನೋಡ್ತಾ ಇರ್ತೀರಾ. ಅದು ಕೋಲ ನಡೀತಾ ಇರುವಂತ ಸಂದರ್ಭದಲ್ಲಿ ಅರಣ್ಯಾಧಿಕಾರಿ ಬಂದು ಈ ಆಡಂಬರ ಆಚರಣೆಗಳೆಲ್ಲ ನಿಲ್ಲಿಸ್ತೀನಿ ಅಂತ. ಈಗ ಕಾಂತಾರ ರೀತಿಯಲ್ಲೇ ದೈವಾರಾಧನೆಗೆ ಅಧಿಕಾರಿಗಳು ಅಡ್ಡಿಪಡಿಸಿದ್ದಾರೆ ಅನ್ನುವಂಥ ಆರೋಪ ಕೇಳಿಬಂದಿದೆ. ದೈವಾರಾಧನೆಗೆ ಅನುಮತಿ ನೀಡುವುದಕ್ಕೆ MSEZ ಅಧಿಕಾರಿಗಳಿಂದ ಕಿರಿಕ್ಕಂತೆ. ನಿಮ್ಮ ಆಚರಣೆ ಆಡಂಬರಗಳಿಗೆ ಬ್ರೇಕ್ ಹಾಕ್ತೀವಿ ಅಂತ ಬೆದರಿಕೆ ಹಾಕಿದ್ದಾರಂತೆ. MSEZ ವ್ಯಾಪ್ತಿಯಲ್ಲಿದೆ 800 ವರ್ಷ ಇತಿಹಾಸವಿರುವಂತ ನೆಲ್ಲಿದಡಿ ಗುತ್ತು. ಆದ್ರೀಗ ನೆಲ್ಲಿದಡಿ ಗುತ್ತು ಕಾಂತೇರಿ ಜುಮಾದಿ ದೈವದ ನಿತ್ಯ ಆರಾಧನೆಗೆ MSEZ ಅಧಿಕಾರಿಗಳು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರಂತೆ. ಅಂದ್ರೆ ಈ ಸಿನಿಮಾದಲ್ಲಿ, ಕಾಂತಾರ ಸಿನಿಮಾದಲ್ಲಿ ನೀವು ಒಂದು ದೃಶ್ಯವನ್ನ ನೋಡಿರ್ತೀರಾ. ಕೋಲ ನಡೀತಾ ಇರುವಂತ ಸಂದರ್ಭದಲ್ಲೇ ಅರಣ್ಯಾಧಿಕಾರಿ ಬಂದು ನಿಮ್ಮ ಈ ಆಚರಣೆ ಆಡಂಬರಗಳು ಯಾವುದು ಕೂಡ ಇನ್ಮೇಲೆ ನಡೆಯೋದಿಲ್ಲ, ಇದೆಲ್ಲದಕ್ಕೂ ಕೂಡ ನಾನು ಬ್ರೇಕ್ ಹಾಕ್ತೀನಿ ಅಂತ ಹೇಳ್ತಾರೆ. ಈಗ ಅದೇ ರೀತಿಯಾಗಿನೇ ಮಂಗಳೂರಲ್ಲಿ ರಿಯಲ್ ಆಗಿ ನಡೆದಿರುವಂತಹ ಘಟನೆ ಇದು. ಅಲ್ಲಿ ನಡೀತಾ ಇರುವಂತ ಕೋಲ ಅಥವಾ ಅವರ ಕಾಂತಾರ ರೀತಿಯಾಗಿ ಏನು ದೈವಾರಾಧನೆ ಮಾಡ್ತಾರಲ್ಲ, ದೈವಾರಾಧನೆಗೆ ಬ್ರೇಕ್ ಹಾಕೋದಕ್ಕೆ ಹೋಗಿದ್ರಂತೆ ಅಧಿಕಾರಿಗಳು. ಏನಿದು ವಿವಾದ ಅಂತ ನೋಡ್ತಾ ಹೋಗೋದಾದ್ರೆ, 2006ರಲ್ಲಿ ವಿಶೇಷ ಆರ್ಥಿಕ ವಲಯ ಘೋಷಣೆ ಮಾಡಲಾಗಿತ್ತು MSEZ, Mangaluru MSEZ ಅದು. ಇದರಿಂದ ಇಡೀ ಊರನ್ನೇ ಒಕ್ಕಲೆಬ್ಬಿಸಿದ್ದಂತಹ ಸರ್ಕಾರ MSEZ ವಶವಾದ ಕಾಂತೇರಿ ಜುಮಾದಿಯ ಸಾನ್ನಿಧ್ಯವಿರುವಂತ ನೆಲ್ಲಿದಡಿ ಗುತ್ತು, ಅಂದ್ರೆ MSEZ ವ್ಯಾಪ್ತಿಗೆ ಬರುತ್ತೆ ಅದು ಜುಮಾದಿಯ ಸಾನ್ನಿಧ್ಯದಲ್ಲಿರುವಂತ ನೆಲ್ಲಿದಡಿ ಗುತ್ತು. ಈಗ 3000 ಎಕರೆ ಪ್ರದೇಶ MSEZ ವಶವಾದ್ರೂ ಕೂಡ ನೆಲ್ಲಿದಡಿ ಗುತ್ತು ಹಾಗೆ ಉಳ್ಕೊಂಡಿತ್ತು. ದೈವದ ಕಾರ್ಣಿಕ ಫಲವಾಗಿ ಉಳಿದಿದ್ದಂತ ದೈವದ ಐತಿಹಾಸಿಕ ಸ್ಥಳ ಇದು. ಆದ್ರೆ 2016ರಲ್ಲಿ ಸ್ಮಾರಕದ ರೀತಿ ನೆಲ್ಲಿದಡಿ ಗುತ್ತನ್ನ ಉಳಿಸ್ಕೊಂಡಿತ್ತು ಜಿಲ್ಲಾಡಳಿತ. ದೈವಾರಾಧನೆಗೆ ಮಾತ್ರ ವಿಶೇಷ ಪ್ರವೇಶದ ಅನುಮತಿಯನ್ನ ನೀಡ್ತಾ ಇದ್ರು MSEZ ಇಂದ. ಅಂದ್ರೆ ಇದು ಸ್ಪೆಷಲ್ ಎಕನಾಮಿಕ್ ಝೋನ್ ಅಂತ ಕರೀತಾರೆ. ಮಂಗಳೂರಿನ ಸ್ಪೆಷಲ್ ಎಕನಾಮಿಕ್ ಝೋನ್ ಅಲ್ಲಿ ಯಾವ ವ್ಯಾಪ್ತಿಗೆ ಬರುವಂತ ಪ್ರದೇಶ ಇದು. MSEZ ಪ್ರವೇಶಕ್ಕೆ ಅನುಮತಿ ಪಡಿತಾ ಇದ್ದಂತ ನೆಲ್ಲಿದಡಿ ಗುತ್ತಿನ ಕುಟುಂಬಸ್ಥರು ಆದ್ರೀಗ ದೈವಾರಾಧನೆಗೆ ಅನುಮತಿ ನೀಡೋದಕ್ಕೆ MSEZ ಅಧಿಕಾರಿಗಳು ಕಿರಿಕ್ ತೆಗೆದಿದ್ದಾರಂತೆ. ತಿಂಗಳ ಸಂಕ್ರಮಣ ವೇಳೆ ಸೇವೆ ಸಲ್ಲಿಸೋದಕ್ಕೆ ಅನುಮತಿ ನಿರಾಕರಣೆ ಮಾಡಿದ್ದಾರಂತೆ. ತುಳುನಾಡಿನಲ್ಲಿ ದೊಡ್ಡ ಅಭಿಯಾನಕ್ಕೆ ಕಾರಣ ಆಗ್ಬಿಟ್ಟಿದೆ ಈಗ MSEZ ಅಧಿಕಾರಿಗಳ ದರ್ಪ. ದೈವ ಸಾನ್ನಿಧ್ಯವನ್ನ ಕಾಂತೇರಿ ಜುಮಾದಿ ಹೆಸರಲ್ಲಿ ನಮೂದು ಮಾಡಿ ಅಂತ ಆಗ್ರಹ ಕೂಡ ವ್ಯಕ್ತವಾಗ್ತಾ ಇದೆ. ಈ ನೆಲ್ಲಿದಡಿ ಗುತ್ತಿಗೆ ಪ್ರತ್ಯೇಕ ರಸ್ತೆ ವ್ಯವಸ್ಥೆ ಮಾಡಿಕೊಡಿ ಅಂತ ಕೂಡ ಈ ಕುಟುಂಬಸ್ಥರೇನಿದ್ದಾರೆ ಒತ್ತಾಯಿಸ್ತಾ ಇದ್ದಾರೆ.
ಎಸ್, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಆದಿತ್ಯ ಅಲ್ಲಿನ ಸ್ಥಳೀಯರನ್ನ, ಕುಟುಂಬಸ್ಥರನ್ನ ಮಾತನಾಡಿಸಿದ್ದಾರೆ. ಏನಿದು ಪ್ರಕರಣ ಅಂತ ಡೀಟೇಲ್ಸ್ ಕೊಟ್ಟಿದ್ದಾರೆ, ನೋಡೋಣ.
ತುಳುನಾಡಿನ ದೈವಗಳು ತಮ್ಮ ಕಾರಣಿಕ ಮತ್ತು ಇರುವಿಕೆಯನ್ನು ತೋರಿಸುವಂತಹ ಅನೇಕ ಘಟನೆಗಳು, ವಿಸ್ಮಯಕಾರಿ ಘಟನೆಗಳನ್ನು ನಾವೆಲ್ಲರೂ ಕೂಡ ನೋಡಿದ್ದೇವೆ. ಇಂಥದ್ದೇ ಒಂದು ವಿಸ್ಮಯಕಾರಿ ಘಟನೆ ಮತ್ತು ತನ್ನ ಇರುವಿಕೆಯನ್ನು ದೈವ ಉಳಿಸಿಕೊಂಡಂತಹ ರೀತಿಗೆ ಸಾಕ್ಷಿಯಾಗಿರುವಂಥ ಪ್ರದೇಶ ಬಜ್ಪೆ ಸಮೀಪದಲ್ಲಿರುವಂಥ ನೆಲ್ಲಿದಡಿ ಗುತ್ತು. ಈ ನೆಲ್ಲಿದಡಿ ಗುತ್ತು ಏನಿದೆ, ಇದು MSEZ ಅಂದರೆ ಮಂಗಳೂರಿನ ಸ್ಪೆಷಲ್ ಎಕನಾಮಿಕ್ ಝೋನ್ ಏನಿದೆ ಇದರಲ್ಲಿ ಇರುವಂಥದ್ದು, ವಿಶೇಷ ಆರ್ಥಿಕ ವಲಯದಲ್ಲಿದೆ. ಆ ಗುತ್ತು ಮನೆತನವನ್ನು ಉಳಿಸಬೇಕು, ಅದಕ್ಕೆ ವಿಶೇಷವಾದ ಸ್ಥಾನಮಾನವನ್ನು ಕೊಡಬೇಕು ಅನ್ನುವಂಥ ಆಗ್ರಹಗಳು ಕೂಡ ಕೇಳಿ ಬರ್ತಾ ಇದೆ. ಸೊ ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮೊಂದಿಗೆ ಆ ಗುತ್ತಿನ ಮನೆಯ ಮುಖ್ಯಸ್ಥರಿದ್ದಾರೆ, ಅವರೊಟ್ಟಿಗೆ ನಾನು ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಏನು ಸಮಸ್ಯೆ ಈಗ ಉದ್ಭವ ಆಗಿದೆ? ಅಧಿಕಾರಿಗಳು ಯಾಕೆ ನಿರಾಕರಣೆಯನ್ನು ಮಾಡ್ತಾ ಇದ್ದಾರೆ?
ಸಮಸ್ಯೆ ನಮ್ಮಿಂದ ಸಮಸ್ಯೆ ಇಲ್ಲ, ನಮಗೆ ಸಮಸ್ಯೆ ಆಗ್ತಾ ಇದೆ. ಯಾಕೆಂತ ಹೇಳಿದರೆ ಅಲ್ಲಿ ಅದು ಗುತ್ತಿನ ಚಾವಡಿ, ಗುತ್ತಿನ ಚಾವಡಿಯಲ್ಲಿ ಇರುವಂತಹ ಕಾಂತೇರಿ ಜುಮಾದಿ ದೈವ ಪರಿವಾರ ಸತ್ಯಗಳೆಲ್ಲವೂ ಇರುವಂಥದ್ದು. ಅಲ್ಲಿ ನಡೆದು ಬರುವಂಥ ಕಾರ್ಯಕ್ರಮಗಳು ವಾರ್ಷಿಕವಾಗಿ ಮಾಸಿಕವಾಗಿ ನಡೆದುಕೊಂಡು ಬರುವಂಥ ಕೆಲವು ಕಾರ್ಯಕ್ರಮಗಳೆಲ್ಲ ಇವೆ. ಸಂಕ್ರಾಂತಿ ಇರ್ಬೋದು, ಚೌತಿ ಇರ್ಬೋದು, ದೀಪಾವಳಿ ಇರ್ಬೋದು, ವಾರ್ಷಿಕವಾದ ಚಾವಡಿ ನೇಮ ಇರ್ಬೋದು, ಕುಟುಂಬಿಕರ ಅವರ ವ್ಯವಸ್ಥೆಯಲ್ಲಿ ಯಾರಾದರೂ ಅಳಿದರೆ, ಯಾರಾದರೂ ಉಳಿದರೆ ಅಂತಹ ವ್ಯವಸ್ಥೆಯಲ್ಲೂ ಕೂಡ ಕುಟುಂಬದ ಮನೆಯಲ್ಲಿ ಮಾಡುವಂಥ ಕೆಲವು ಕರ್ತವ್ಯಗಳಿರ್ತವೆ. ಇಂಥ ಎಲ್ಲ ಕರ್ತವ್ಯಗಳನ್ನು ಅಲ್ಲಿ ಈವರೆಗೂ ಕೂಡ ನಡೆಸಿಕೊಂಡು ಬಂದಿದ್ದಾರೆ. ಈಗ ಈ ಸದ್ಯಕ್ಕೆ ಮೊನ್ನೆಯ ದಿವಸ ಮೊನ್ನೆ ಸಂಕ್ರಮಣದ ಒಂದು ಅನುಮತಿಗೆ ಹೋದಾಗ ನಿಮಗೆ ಒಳಗೆ ಹೋಗಲಿಕ್ಕೆ ಅನುಮತಿ ಇಲ್ಲ, ನೀವು ಇನ್ನು ಮುಂದಕ್ಕೆ ಒಳಗೆ ಹೋಗುವುದಿದ್ರೆ ನೀವು ಅದಕ್ಕೆ ಮೇಲಾಧಿಕಾರಿಗಳಿಂದ ಒಂದು ಅನುಮತಿಯನ್ನು ಪಡ್ಕೊಂಡು ಬಂದರೆ ಮಾತ್ರ ನಿಮ್ಮನ್ನು ಒಳಗೆ ಬಿಡ್ತೇವೆ ಅಂತೇಳಿ ಹೇಳಿದ್ದಾರೆ. ಅದು ಅಲ್ಲದೆ ಅಲ್ಲಿ ಒಂದು ವಿಷಕ್ಕೆ ಔಷಧಿಯನ್ನು ನೀಡುವಂಥ ಗುಣ ಆ ಮಣ್ಣಿಗೆ, ಆ ನೀರಿಗೆ, ಆ ಗಂಧಕ್ಕೆ ಇರುವ ಕಾರಣ ಅನೇಕ ಜನರಿಗೆ ಅದರ ಪ್ರಯೋಜನವೂ ಕೂಡ ದೊರಕಿ ಬಂದಿದೆ. ಹಾಗೂ ನೆಲ್ಲಿದಡಿ ಮನೆತನಕ್ಕೆ ಅದಷ್ಟೇ ಭೂಮಿ ಇದ್ದದ್ದಲ್ಲ, ಬೇರೆಯೂ ಭೂಮಿ ಇದ್ದು ಆ ಉಳಿದೆಲ್ಲ ಭೂಮಿಗಳು ಕೈಗಾರಿಕಾ ಕ್ಷೇತ್ರಕ್ಕೆ SEZಗೆ ಹೋಗಿ ಆಗಿದೆ, ಅಲ್ಲಿ ಕಂಪನಿಗಳು ಬಂದಾಗಿದೆ. ಆದರೆ ಇದೊಂದು ದೈವ ಇರುವಂತಹ ಜಾಗವನ್ನು ಉಳಿಸಬೇಕು ಅನ್ನೋಂತಹ ಪ್ರಯತ್ನದಲ್ಲಿ, ಅದು ದೈವದ ಒಂದು ನುಡಿಯ ಮೇರೆಗೆ, ದೈವ ನುಡಿ ಕೊಟ್ಟಿದೆ, ನಾನು ಈ ಮಣ್ಣಿನಿಂದ ನಾನು ಹೋಗುವುದಿಲ್ಲ, ನೀವು ಹೋಗಲಿಕ್ಕಿಲ್ಲ, ನಾನು ಹೋಗುವುದಿಲ್ಲ ಅಂಥೇಳಿ ನುಡಿದಾಗಿದೆ. ಹಾಗಾಗಿ ಆ ನುಡಿಯ ಮೇರೆಗೆ, ಅದು ಅಲ್ಲದೆ ಅಲ್ಲೊಂದು ಪ್ರಶ್ನಾಚಿಂತನೆಗಳು ಬೇರೆ ಬೇರೆ ಕಾಲದಲ್ಲಿ ಬೇರೆ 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 ರೀತಿಯ ವ್ಯವಸ್ಥೆಗಳಿಗಾಗಿ ಇಟ್ಟುಕೊಂಡು ಬಂದಾಗಿದೆ. ಈ ಕಾಲದಲ್ಲೂ ಕೂಡ ಇಟ್ಟಂತಹ ಪ್ರಶ್ನೆಯಲ್ಲಿ ದೈವ ಆ ಜಾಗದಿಂದ ಕದಲುವುದಿಲ್ಲ, ದೈವವನ್ನು ಇಲ್ಲಿಂದ ಕೊಂಡೋಗ್ಲಿಕ್ಕೆ ಅವಕಾಶ ಇಲ್ಲ ಎನ್ನುವುದು ತಿಳಿದು ಬಂದಿದೆ. ಈ ಊರಿನವರೆಲ್ಲ ಇದ್ದುಕೊಂಡಿಟ್ಟಂಥ ಪ್ರಶ್ನೆ. ಹಾಗಾಗಿ ಅಲ್ಲೇ ಅಭಿವೃದ್ಧಿ ಪಡಿಸಬೇಕು, ಜೀರ್ಣೋದ್ಧಾರ ಮಾಡಬೇಕು. ಆ ಕೆಲಸಗಳು ಗ್ರಾಮದ ಬಜ್ಪೆ ಗ್ರಾಮಕ್ಕೆ, ಆ ದೈವದ ಕ್ಷೇತ್ರಕ್ಕೆ ಸಂಬಂಧಪಟ್ಟವರ ಕೈ ಇರುವಂಥ ಕರ್ತವ್ಯ, ಅವರ ಕರ್ತವ್ಯ, ಅದನ್ನು ನಡೆಸಿಕೊಂಡು ಬರಬೇಕು ಅಂತೇಳಿ ಪ್ರಶ್ನಾಚಿಂತನೆಯಲ್ಲೂ ಕೂಡ ತಿಳಿದು ಬಂದಿದೆ. ತದನಂತರದಲ್ಲಿ ದೈವನುಡಿಯಲ್ಲೂ ಕೂಡ ಎಲ್ಲರೂ ಸೇರಿಕೊಂಡು ಈ ಕರ್ತವ್ಯಗಳನ್ನು ಮಾಡಬೇಕು.
ಮೇಲಾಧಿಕಾರಿಗಳ ಹತ್ರ ಅನುಮತಿಯನ್ನು ಕೇಳಿಕೊಂಡೇ ಮಾಡಬೇಕು. ಅಲ್ಲೂ ಯಾರನ್ನೂ ಅಲ್ಲಗಳೆಯದೆ ದೈವವೂ ಕೂಡ ತೀರ್ಮಾನವನ್ನು ಕೊಟ್ಟುಕೊಂಡು ಬಂದಿದೆ. ಹಾಗಾಗಿ ನಾವು ವಿನಮ್ರವಾಗಿ ವಿನಂತಿ ಮಾಡ್ತಾ ಇದ್ದೇವೆ, ಇದು ಯಾವುದೇ ರೀತಿಯ ಒಂದು ಪ್ರತಿಭಟನೆ ಅಥವಾ ಅಂಥದ್ದಕ್ಕೆ ಆಗ್ರಹ ಕೊಡದೆ, ಅಂಥದ್ದಕ್ಕೆ ಒಂದು ಆಸ್ಪದ ಕೊಡದೆ, ಇಷ್ಟು ವರ್ಷದಿಂದ ನಾವು ಬೇಕಾಗುವಷ್ಟು ಎಷ್ಟು ಆಗ್ತದೆ ಅಷ್ಟು ಬಗ್ಗಿ ಪ್ರಾರ್ಥನೆ ಮಾಡಿಕೊಂಡು ಕೇಳಿ ದೈವದ ಹತ್ರ ಪ್ರಾರ್ಥನೆ, ಅಧಿಕಾರಿಗಳ ಹತ್ರ ಮನವಿ, ಕೊಟ್ಟ ಅರ್ಜಿಗಳಿಗೆ ಲೆಕ್ಕವಿಲ್ಲ, ಬಂದ ಉತ್ತರಗಳಿಗೆ ಲೆಕ್ಕವಿಲ್ಲ, ಕೆಲವು ಉತ್ತರ ಬರದೇ ಇರುವಂಥ ಪತ್ರಗಳು ಇನ್ನೂ ಕೂಡ ಬಾಕಿಯಾಗಿವೆ. ಹಾಗಾಗಿ ಇಲ್ಲಿ ಏನಾಗಿದೆ ಅಂತ ಹೇಳಿದರೆ, ನೇರವಾಗಿ ಸಂಪರ್ಕಿಸಬೇಕಾದ ವ್ಯಕ್ತಿಗಳನ್ನೇ ಯಾರೂ ಸೂಚಿಸಿ ಕೊಡ್ತಾ ಇಲ್ಲ.
ನಿಮ್ಮ ಈಗ ಮುಂದಿನ ಬೇಡಿಕೆಗಳು ಏನು? ನೀವೇನು
ನಮ್ಮ ಬೇಡಿಕೆ ಇಷ್ಟೇ ಇರುವುದು, ದೈವಸ್ಥಾನ ಅಲ್ಲೇ ಉಳಿಬೇಕು, ಬಂಡಿ ಸ್ಥಾನ ಅಲ್ಲೇ ಉಳಿಬೇಕು, ಅಲ್ಲಿಗೆ ಬೇಕಾದಂಥ ವ್ಯವಸ್ಥೆಗಳಾಗಬೇಕು. ಪ್ರಥಮವಾಗಿ ಅಲ್ಲಿಗೊಂದು ರಸ್ತೆಯ ವ್ಯವಸ್ಥೆ ಆಗಬೇಕು. ಆ ರಸ್ತೆ ವ್ಯವಸ್ಥೆ ಮಾಡುವಲ್ಲಿ ಅನುಕೂಲತೆ ಇದೆ. ಹೊರವಲಯದ ಕೈಗಾರಿಕೆಗಳಿಗೆ ಕೊಟ್ಟಂಥ ಸ್ಥಳದಿಂದ 300 ಮೀಟರ್ ದೂರಕ್ಕೆ ರಸ್ತೆಯನ್ನು ಮಾಡಲಿಕ್ಕೆ ಅವಕಾಶ ಸಿಕ್ಕಿದರೆ ಆ ಮನೆಗೆ ಮತ್ತು ಆ ಬಂಡಿ ಸ್ಥಾನಕ್ಕೆ ಎಲ್ಲದಕ್ಕೂ ರಸ್ತೆಯ ವ್ಯವಸ್ಥೆ ಇದೆ. ಈ ಸೆಸ್ ಗೇಟಿನಿಂದ ಹೋಗುವುದು ಸೆಸ್ಸಿನವರಿಗೆ ಸಮಸ್ಯೆ ಅಂತಾದರೆ ಇದನ್ನು ಅದಕ್ಕೆ ಹೊರವಲಯಕ್ಕೆ ಪರಿಗಣಿಸಿ ನೆಲ್ಲಿದಡಿ ಆ ದೈವದ ಸ್ಥಳವನ್ನು ಜನರಿಗೆ ನೇರವಾಗಿ ಬಂದು ಕೈ ಮುಗಿದು ಹೋಗುವಂಥ ಅವಕಾಶವನ್ನು ಕಲ್ಪಿಸಿ ಕೊಡಬೇಕು. ಆ ಕ್ಷೇತ್ರವನ್ನು ಅಲ್ಲಿ ಉಳಿಸಬೇಕು. ಅದರ ಮಹಿಮೆ, ಅದರ ಕೀರ್ತಿ ಇಲ್ಲಿವರೆಗೆ ಉಳಿದುಕೊಂಡು ಬಂದಿದೆ ಅಂತ ಹೇಳಿದರೆ ಅಲ್ಲಿ ಶಕ್ತಿ ಇದೆ ಅನ್ನೋದು ನಿರ್ದಿಷ್ಟ. ಹಾಗಾಗಿ ಅದನ್ನು ಯಾವುದೇ ಕಾರಣಕ್ಕೂ ಅಲ್ಲಿಂದ ಸ್ಥಳಾಂತರಿಸದೆ, ಅಲ್ಲಿ ನಡೆಯುವಂಥ ಕೆಲಸಕ್ಕೆ ಅಡ್ಡಿಪಡಿಸದೆ ದೈವದ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಒಂದು ಅನುಮತಿ ಕೊಡಬೇಕು. ಅದನ್ನೊಂದು ಆ ಸೆಸ್ಸಿನಿಂದ ಹೊರಗೆ ಪರಿಗಣಿಸಬೇಕು ಅಂತೇಳಿ ನಮ್ಮದೊಂದು ಮನವಿ.
ಎಸ್, ಇನ್ನೊಬ್ಬರು ಗುತ್ತಿನ ಮುಖ್ಯಸ್ಥರಿದ್ದಾರೆ, ಅದನ್ನು ಮಾತನಾಡಿಸ್ತಾ ಹೋಗ್ತೀನಿ. ಭಾಳ ವರ್ಷಗಳಿಂದ ಒಂದು ದೊಡ್ಡ ಹೋರಾಟವನ್ನು ಮಾಡಿದಿರಿ, ಎದೆಯೊಡ್ಡಿ ನಿಂತಿದ್ರಿ, ತಮಗೆ ದೈವ ಕೂಡ ಅದಕ್ಕೆ ಬೆಂಬಲವನ್ನು ಕೊಟ್ಟಿದ್ರು. ಈಗ ಮತ್ತೆ ಅಂಥದ್ದೊಂದು ಪರಿಸ್ಥಿತಿ ಬಂದಿದೆ, ಏನು ಅನ್ಸುತ್ತೆ ತಮಗೆ?
ಅದಕ್ಕೆ ದೈವವೇ ನಾವು ಬೇರೆ ಏನು ಇದು ಮಾಡಿದರೆ ಮನುಷ್ಯರು ಮಾಡಿದ್ದು, ಮನೆಯವರು ಮಾಡಿದ್ದು, ಗುತ್ತಿನವರು ಮಾಡಿದ್ದು ಎಂಬ ಮಾತು ಬರ್ತದೆ. ಅದಕ್ಕಾಗಿ ಶಾಂತ ರೂಪದಲ್ಲಿ ದೈವವನ್ನು ಸರಿ ಮಾಡಿ ಆ ಇದಕ್ಕೆ ಬೇಕಾದ ದಾರಿ ಅದನ್ನೊಂದು ದೈವವನ್ನು ಅಲ್ಲಿಯೇ ಉಳಿಸುವ ಕಾರ್ಯಕ್ರಮವನ್ನು ಅದೆಲ್ಲರೂ ಕೂಡಿ ಮಾಡಿಕೊಡಬೇಕು ಅಂತ ನಾವು ಭಕ್ತಿಯಲ್ಲಿ ಪ್ರಾರ್ಥನಿಸುವುದು. ಬೇರೇನು ನಾವು ಜಗಳಕ್ಕೆ ಹೊರಟಿದವರಲ್ಲ. ಭಕ್ತಿಯಿಂದ ಇಷ್ಟರ ತನಕ ದೈವವನ್ನು ಒಲಿಸಿ ಯಾರಿಗೂ ಏನು ತೊಂದರೆ ಆಗದಂತೆ ನೋಡಿಕೋ, ತಪ್ಪು ಆಗುತ್ತದೆ ಮನುಷ್ಯರು ನಾವೊಂದು ಹೇಳಿ ಕೈ ಮುಗಿದು ಅವರಲ್ಲಿ ಬೇಡಿಕೊಂಡು ಇಷ್ಟರಲ್ಲಿ ಶಾಂತ ರೂಪದಲ್ಲಿ ನಾವು ಇದ್ದೇವೆ. ಹಾಗೆಯೇ ದೈವ ಕೂಡ ಇದ್ದು ಅನ್ಯಾಯ ಆಗಬಾರದಂತ ಅನ್ಯಾಯ ಮಾಡಿಕೊಳ್ಳುತ್ತಾರೆ. ನಾವು ಏನು ಮಾಡಲಿಕ್ಕೆ ಸಾಧ್ಯವಿಲ್ಲ, ಬೇರೆ ಏನು ಮಾಡೋದು.
ಇದಿಷ್ಟು.